ಹೌದು.
ತಂದಿನಾದ ಸಾಧು ಅಮಶುದ್ಧ ಮುತ್ಯನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳುತ್ತ ಪುಣ್ಯ ಪಾವನ ಕ್ಷೇತ್ರ ಇದು ಒಂದು ಅಮೋಘಸಿದ್ಧ ಮುತ್ತಿನ ಮಠಮನೆಯಲ್ಲಿ ನೂರ ಒಂದು ಮಂದಿ ಮಠಮನೆಯೊಳಗೆ ಬರ್ತಿರ್ತಕ್ಕಂಥ ಪಾವನ ಕ್ಷೇತ್ರನಾದಂಥ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ
ಹೇಳುತ್ತಾ ಹೌದು ಹೌದು. ಯಾರೇ ನನ್ನಪ್ಪ?
ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಹಾಗೂ ಈ ನನ್ನ ಸತ್ಯಸಂಘಕ್ಕೆ ಮೂಲ ಮಾಲಕನಾದಂಥ
ಹೌದು. ಹೌದು.
ತಂದಿನಾದ ಕುಂಬಾರಿ ಗೇನಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಯಾವ ಮಹಾರಾಷ್ಟ್ರ ರಾಜ್ಯ ಅಕ್ಕಲಕೋಟ ತಾಲೂಕ ಸೋಲಾಪುರ ಜಿಲ್ಲಾ ಗಡಿ ಭಾಗದಲ್ಲಿ ವ್ಯಾಪಿಸಿಕೊಂಡಂತ ಇದು ಒಂದು ವಾಗ್ದಾರಿ ಪುಣ್ಯಕ್ಷೇತ್ರ.
ಹೌದು. ಯಾರಪ್ಪ? ಹೌದು.
ಈ ಪುಣ್ಯಕ್ಷೇತ್ರದಲ್ಲಿ ಗ್ರಾಮದ ಒಡೆಯನಾದಂಥ ತಂದಿನಾದಂಥ ಪರಮೇಶ್ವರ ಮುತ್ಯನ ದಿವ್ಯ ಗದಿಗೆಗೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಇವತ್ತ ಒಂದ ತಾವೆಲ್ಲ ತನುಮನ ಧನದಿಂದ ಭಗವಂತನ ಸೇವಾದಲ್ಲಿ ಇವತ್ತಿನ ರಾತ್ರಿ ಜಾಗರಣಕ್ಕಾಗಿ ಕೂತೀರಿ.
ಹೇಳಿ. ಹೌದು ಹೌದು.
ಈ ಡೊಳ್ಳಿನ ಸಂಘದಲ್ಲಿ ಹೊಡೆಯೂರಲ್ಲಿ ಬಾರಿಸೂರಲ್ಲಿ ಹೇಳು ಕೇಳೂರಲ್ಲಿ ಆಗಲಿ ಹಲವಾರು ತಪ್ಪುಗಳಾಗತ್ತವು.
ಆತವ್ರಪ್ಪ.
ಆದಂತ ತಪ್ಪುಗಳನ್ನು ತಾವು ತಮ್ಮ ಮನೆಯ ಮಕ್ಕಳು ಯಾವ ರೀತಿಯಿಂದ ತಪ್ಪು ಮಾಡಿದಾಗ ಕ್ಷಮೆ ಮಾಡ್ತೀರಿ. ಎರಡು ಕಲಾವಿದರಿಗೆ ತಾವು ದೊಡ್ಡ ಮನಸ್ಸಿನಿಂದ ಕ್ಷಮೆ ಮಾಡಬೇಕು.
ಹೌದು.
ನಮ್ಮ ಜೊತೆಗೂಡಿ ಒಳ್ಳೆಯ ಕಲಾವಿದರು ಯಾವ ಬಸವನಾಡಿನ ಸುಕ್ಷೇತ್ರನಾದಂಥ ಉದನಾಳ ಗ್ರಾಮದ ಭೀಮಾಶಂಕರ ಡೊಳ್ಳಿನ ಕಲಾಗಾಯನ ಸಂಘದವರು ಇವತ್ತು ರಾತ್ರಿ ಜಾಗರಣೆ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೂಡಿ ಕಾರ್ಯಕ್ರಮಕ್ಕೆ ಬರವರದಾರ.
ಹಾ. ಹೌದು. ಪೂರ್ ಹೌದ್ರಿಪ್ಪ.
ಅವರ ಸಂಘಕ್ಕೂ ಹಾಗೂ ಇಲ್ಲಿ ಕೂಡಿರುವ ಎಲ್ಲ ನನ್ನ ಗುರು ಹಿರಿಯರಿಗೆ, ತತ್ವಜ್ಞಾನಿಗಳಿಗೆ, ಶಾಸ್ತ್ರ ಬಲ್ಲವರಿಗೆ ತಮ್ಮೆಲ್ಲರ ಹೃದಯಾಂತರದಲ್ಲಿ ಸದಾನಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಒಂದು ಮೊದಲಿನ ಸಂದದ ಅದಕ್ಕೆ ಕಮಿಟಿಯವರು, ಯಾಕಂದ್ರೆ ಇಲ್ಲಿ ಹಾಡಿಗೆಗೆ ಬರ್ಲಾರ ಕಲಾವಿದರು ಯಾರು ಇಲ್ಲ.
ಹೌದು. ಹೇಳಿ. ಹೌದ್ರಿಪ್ಪ. ಹೌದ್ರಿಪ್ಪ.
ಇಲ್ಲಿ ನಾನಾ ತರದ ಕಲಾವಿದರು ಅದಾರ. ಇಲ್ಲಿ ಬಂದು ಬಂದು ಹೋಗ್ಯಾರ.
ಬಂದಾರ್ಯಪ್ಪ, ಬಂದಾರ. ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಒಂದು ಗುರುನಾಮ ಸ್ಮರಣೆಯಲ್ಲಿ ತಲ್ಲೀನಾಗದ ತಂದಿನಾದಂತ ಪರಮೇಶ್ವರ ಮುತ್ಯನ ಒಂದು ಜಾತ್ರೆಯಲ್ಲಿ ಜಾಗರಣೆ ರೂಪದಿಂದ ತಾವೆಲ್ಲರೂ ಪಾಲ್ಗೊಂಡದ.
ಹೌದು.
ಅದಕ್ಕೆ ಬಂಧುಗಳೇ, ಗುರು ಶಿವ ಸಿಗುವುದು ದುರ್ಲಭ, ಸಿಕ್ಕರ ಭವಲಾಭ ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಹೌದು. ಹೇಳ್ಯಾರಿಪ್ಪ.
ಇರುವಿ ಎಂಬತ್ತ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು
ಹಾ.
ಜೀವ ತಿರುತಿರುಗಿ ಇದು ಒಂದು ಅಪರೂಪವಾದ ಶ್ರೇಷ್ಠ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದಿದ್ದೆವು.
ಬಂದೇವ್ರಪ್ಪ, ಬಂದೆವು.
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಗುರುನಾಥನ ಸೇವಾ ಸಿಗಬೇಕಂದ್ರೆ ದುರ್ಲಭದದು.
ಏನು ಮಾಡ್ಬೇಕಾಗ್ಯದಪ್ಪ? ಹೌದು ಹೌದು.
ಖರೆ ಸಾಕ್ಷಾತ್ ಪುಣ್ಯಪಾವನ ಕ್ಷೇತ್ರನಾದಂತ ನೋಡ್ರಿ, ಜಗತ್ತಿನ ಒಡೆಯ ಪರಮಾತ್ಮ ಅವತಾರ ತೊಟ್ಟು ಧರಿಗಿಳದ ಬಂದ.
ಹೌದು. ಹೌದು. ಬಂದನ್ರಪ್ಪ.
ಧರಿ ಪಾವನ ಮಾಡಿ ಪುಣ್ಯ ಪಾವನ ಕ್ಷೇತ್ರದಾಗ ಇಳಿದು, ಇಂಥ ಪುಣ್ಯ ಕ್ಷೇತ್ರದಾಗ ಇಳದಾನಂದ್ರ ಜಗತ್ತಿದಾಗ ಆ ಮಹಾರಾಷ್ಟ್ರ ರಾಜ್ಯದಾಗ ಪರಮಾತ್ಮ ಯಾವ ಊರಾಗ ಇಳಿದಿದಂದ್ರ ಅಕ್ಕಲಕೋಟೆ ತಾಲೂಕ ವಾಗದರಿ ಪುಣ್ಯ ಕ್ಷೇತ್ರ ಬಂದು ಸಭದ ಕೈ ಎತ್ತಿ ಹೇಳಕ್ ಪರಮಾತ್ಮ.
ಹೌದು ಹೌದು ಹೌದು.
ಅದಕ್ಕೆ ಇಂಥ ಪುಣ್ಯ ಕ್ಷೇತ್ರದಲ್ಲಿ ಭಗವಂತ ನೆನೆಸ್ಯಾನ ಅಂತ ಪಾವನ ಕ್ಷೇತ್ರ ಇದು ಅದ. ಅದಕ್ಕ ಇಂಥ ಪುಣ್ಯ ಪಾವನ ಕ್ಷೇತ್ರ ಪರಮಾತ್ಮ ತುಳಿದು ಭೂಮ್ಯಾಗ ನಮ್ಮ ನಿಮ್ಮ ಜನ್ಮ ಆಗ್ಯದಂದ್ರ ಬಹುಜನ್ಮದ ಪುಣ್ಯ ಅದ.
ಹೌದು.
ಅದಕ್ಕ ಈ ಗುರುನಾಥನ ಸೇವಾದಲ್ಲಿ ನಾವು ನೀವು ಇವತ್ತೊಂದು ರಾತ್ರಿ ಜಾಗರಣದಲ್ಲಿ ಕಾಲಗಳಿದದ.
ಹೌದು.
ಅದಕ್ಕ ನಮ್ಮ ಜೊತೆಗೂಡಿ ಒಳ್ಳೆ ಕಲಾವಿದರು ಬರೋರದಾರ ಬಸವನಾಡಿನವರು.
ಹೌದು.
ಇವತ್ತ ಅನುಭವದಿಂದ ನನ್ನ ಅಕ್ಕ ಮಹಾದೇವಿಯವರು, ಅಕ್ಕ ನಾಗಮ್ಮ, ಅಣ್ಣ ಬಸವಣ್ಣವರು, ಚನ್ನ ಮಲ್ಲಿಕಾರ್ಜುನ ಜಗತ್ತದಾಗ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಾಗ ಲಕ್ಷದ ಮೇಲೆ ತೊಂಬತ್ತೊಂಬತ್ತು ಸಾವಿರದ ಯಾರು ಲಕ್ಷದ ಮೇಲೆ ಎಂಬತ್ತು ತೊಂಬತ್ತಾರು ಸಾವಿರ ಗಣಗಳು ಅರವತ್ತ ಮೂರು ಮಂದಿ ಪುರಾತನರು ಅನುಭವ ಮಂಟಪದ ಮ್ಯಾಗ ಆಗಿ ಹೋದ್ರು.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಬಸವಣ್ಣವರು ಸಿದ್ದರಾಮ ಅಲ್ಲಪ್ರಭು ಗುರುಗಳಿಗೆ ಕುರಿತು ಎಲ್ಲ ಶರಣ ಶರಣಿಯರು ಹೆಂಗ ನೀವು ಕೂಡಿರಿ ಹಂಗ ಅನುಭವ ಮಂಟಪದಲ್ಲಿ ನಾವು ಯಾರು ಮೇಲಿಲ್ಲ, ನಾವು ಯಾರು ಕೀಳಿಲ್ಲ, ಆ ಜಾತಿ ಅಲ್ಲ ಈ ಜಾತಿ ಅಲ್ಲ, ನಾವು ಮಾನವರು ಅನ್ನೋದು ಸಂದೇಹ ಬೀರಿ ಹೋದರು.
ಹೌದು ಹೌದು. ಹೌದು.
ಅಂತ ಅಣ್ಣ ಬಸವಣ್ಣವರಿಗೆ, ನನ್ನ ಹುಬ್ಬಳ್ಳಿ ಒಡೆಯರಾದಂಥ ಸಿದ್ಧಾರೂಢರಿಗೆ, ಆತನ ಶಿಷ್ಯನಾದಂಥ ಗುರುನಾಥರೂಢರಿಗೆ ಹಾಗೂ ನನ್ನ ಅಕ್ಕ ಮಹಾದೇವಿಯವರಿಗೆ, ಸಕಲ ಶರಣರಿಗೆ ಕೂಡ ಕುಂಬಾರಿ ಸಂಘದ ವತಿಯಿಂದ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ ಸುಮ್ಮ ಮೊದಲಿನ ಸಂದದ ಜರ ಮೈಕ್ನು ನಮಗ್ ಕಾಡ್ಲಕತ್ತದ.
ಹೇಳಿ. ಹಾ.
ಜೋಡ ಕಲಾವಿದರು ಬಂದ್ರೆ ನಾವೆಲ್ಲ ನಿಮ್ಮ ಭಾಗದವ್ರು ಇದ್ದೆವು.
ಹಾ.
ನೀವು ಎಟ್ಟು ಮೈಕ್ ಇಡ್ತೀರಿ, ಹ್ಯಾಂಗ ಹೆಂಗ್ ಇಡ್ತೀರಿ, ಒಟ್ಟು ಕಾರ್ಯಕ್ರಮ ಹ್ಯಾಂಗ ಮಾಡಿದ್ರು ಗುರುನಾಥಗೆ ಮುಡುತ್ತದ. ಯಾಕಂದ್ರೆ ಪರಮಾತ್ಮ ಕಿವುಡಿಲ್ಲ.
ಹೌದು ಹೌದು.
ನಾವು ನಮ್ಮ ಸ್ವರ ಇಲ್ಲಾರ ಕಾಲ ಮೈಕ್ ತೋತೇವ್ ಖರೆ, ನೀ ಭಗವಂತನ ಧ್ಯಾನ ಮಾಡ್ಲಕತ್ತಿ ಅಂದ್ರೆ, ಭಗವಂತನ ನಾಮಸ್ಮರಣೆ ಮಾಡಿದೆ ಅಂದ್ರ ಸಣ್ಣ ಇರುವಿನ ಕಾಲಾಗ ಸಣ್ಣ ಗೆಜ್ಜಿ ಹಾಕಿದ್ರು ಗೆಜ್ಜಿ ಸಪ್ಪಳ ಪರಮಾತ್ಮ ಕೇಳಿಸ್ತದತ್ತ.
ಇರುವಿನ ಕಾಲಾಗ. ಹೌದು ಹೌದು.
ಅದರಂತೆ ಇವತ್ತ ಈ ಪಾರಮಾರ್ಥದಲ್ಲಿ ತಂದಿನಾದಂತ ಪರಮೇಶ್ವರ ಮುತ್ಯ ತುಳಿದದ ಭೂಮಿಯಾಗ ಹೆಂಗೆ ಮಾಡ್ಲಿ ಎಲ್ಲ ಪರಮಾತ್ಮಗ ಮುಟ್ಟುತ್ತದ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಸಾಲ ಹಾಡಿ ಅನುಭಾವಿ ಕಲಾವಿದರಿಗೆ ಪಾಳೆ ಹೋಗದ ದೈವದವರು ಶಾಂತ ರೀತಿಯಿಂದ ಗುರು ಸೇವಾದಲ್ಲಿ ತಲ್ಲೀನಾಗಬೇಕಂತೆ ಕಳ್ಕೊಳ್ಳಿ.